ಸೇರಿಸಬಾರದು, ಸೇರಿಸಬಾರದು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಭಾರತ್ ಮಾತಾಕ್ಕೆ. ಎಸ್ ಟಿ ಸಮುದಾಯವನ್ನು ತುಳಿತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ ಟಿ ಸಮುದಾಯವನ್ನು ತುಳಿತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತ ನಮಸ್ಕಾರಗಳನ್ನ ಹೇಳಕ್ ಇಷ್ಟಪಡ್ತೇನೆ. ಇವತ್ತಿನ ಈ ಒಂದು ಹೋರಾಟ ಕರ್ನಾಟಕ ರಾಜ್ಯದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಇವತ್ತೇನು ಆಡಳಿತ ನಡೆಸ್ತಾ ಇದೆ, ಮೊದಲಿನಿಂದಲೂ ಕೂಡ ನಮ್ಮ ಸಮಾಜದ ವಿರುದ್ಧ ಕೆಲವು ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದೆ. ಹಾಗೇನೆ ಮುಂದುವರಿದ ಭಾಗವಾಗಿ ಇವತ್ತು ನಮ್ಮ ಸಮುದಾಯಕ್ಕೆ, ಎಸ್ ಟಿ ಸಮುದಾಯಕ್ಕೆ ಕುರುಬರನ್ನು ಸೇರಿಸುವಂತ ಒಂದು ಹುನ್ನಾರವನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ತೆಗೆದುಕೊಳ್ಳತಕ್ಕಂಥ ನಿರ್ಧಾರವನ್ನು ಮಾಡಿದ್ದಾರೆ. ಅದರ ವಿರುದ್ಧವಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ನಮ್ಮ ಗುರುಗಳ ನೇತೃತ್ವದಲ್ಲಿ, ನಮ್ಮ ಸ್ವಾಮೀಜಿಗಳವರ ಮಾರ್ಗದರ್ಶನದಲ್ಲಿ ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಇಡೀ ಕೂಡ್ಲಿಗಿ ತಾಲೂಕಿನ ನಮ್ಮ ಸಮುದಾಯದ ಪರವಾಗಿ ಇವತ್ತು ನಾನು ಸರ್ಕಾರಕ್ಕೆ ಒಂದು ಆಗ್ರಹವನ್ನು ಮಾಡ್ತೇನೆ. ನಮ್ಮ ಸಮುದಾಯ ಹದಿನೈದು ಶಾಸಕರನ್ನ ನಿಮ್ಮ ಪಕ್ಷಕ್ಕೆ ಕೊಡುಗೆಯಾಗಿ ಕೊಟ್ಟಿದೆ. ಇವತ್ತು ನೀವು ಮುಖ್ಯಮಂತ್ರಿಗಳಾಗಿ ಕೂತಿದ್ದೀರ ಅಂದ್ರೆ ಅದು ನಮ್ಮ ನಾಯಕ ಸಮುದಾಯದ ಹದಿನೈದು ಶಾಸಕರನ್ನ ನಿಮ್ಮ ನಿಮಗೆ ಒಂದು ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥದ್ದು. ಇದನ್ನ ನೀವು ಗಮನದಲ್ಲಿಟ್ಟುಕೊಂಡು ಇವತ್ತು ನಮ್ಮ ಸಮುದಾಯಕ್ಕೆ ನೀವೇನು ಹಿಂದೆ ಏನೋ ಅನೇಕ ಅನುದಾನದ ಒಂದು ತಾರತಮ್ಯವಾಗಿರ್ಬೋದು ಮಾಡಿರ್ಬೋದು, ಆದರೆ ಅದರ ಮುಂದುವರೆದ ಭಾಗವಾಗಿ ಇವತ್ತು ನಮ್ಮ ಸಮುದಾಯಕ್ಕೆ ಎಸ್ ಟಿಗೆ ಕುರುಬರನ್ನು ಸೇರಿಸುವಂತ ಉದ್ದೇಶವನ್ನು ಇವತ್ತೇನು ನೀವು ನಿರ್ಧಾರವನ್ನು ಮಾಡಿದಿರಿ, ಅದರ ವಿರುದ್ಧ ಈ ಹದಿನೈದು ಶಾಸಕರು ನಮ್ಮ ಸಮಾಜದ ಪ್ರತಿನಿಧಿಗಳಾಗಿ ಏನು ಇವತ್ತು ಆಯ್ಕೆಯಾಗಿ ವಿಧಾನಸೌಧದಲ್ಲಿ ನೀವು ಕೂತಿದ್ದೀರೋ, ನಮ್ಮ ಕೂಡ್ಲಿಗಿ ಶಾಸಕರ ಆದಿಯಾಗಿ ಹದಿನೈದು ಶಾಸಕರು ಕೂಡ ನೀವು ಧ್ವನಿ ಎತ್ತಬೇಕು. ಯಾಕಂದ್ರೆ ನಮ್ಮ ಸಮಾಜದ ವಿರುದ್ಧ ನಿರ್ಣಯವನ್ನು ತೆಗೆದುಕೊಂಡಾಗ ನಿಮಗೆ ಪಕ್ಷ ಮುಖ್ಯ ಅಲ್ಲ, ಮೊದಲು ನಮ್ಮ ಸಮಾಜ ಮುಖ್ಯ ಅಂತ ಹೇಳಿ ನೀವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಒಂದು ಒತ್ತಾಯವನ್ನು ಮಾಡ್ತೇನೆ. ನೀವೇನಾದ್ರೂ ಧ್ವನಿ ಎತ್ತಾ ಇದ್ರೆ ಇಡೀ ನಮ್ಮ ಸಮುದಾಯ ಪ್ರತಿ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಮನೆಗಳ ಮುಂದೆ ಧರಣಿಯನ್ನು ಮಾಡುವಂತ ನಿರ್ಧಾರವನ್ನ ಮುಂದೆ ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಾವು ತೆಗೆದುಕೊಳ್ಳುವವರಿದ್ದೇವೆ. ಹಾಗಾಗಿ ನಿಮ್ಮ ಮುಖ್ಯಮಂತ್ರಿಗಳ ಮೇಲೆ ಹದಿನೈದು ಶಾಸಕರು ಒತ್ತಡವನ್ನು ಹಾಕಿ, ಮೂವರು ಸಂಸದರು ಒತ್ತಡವನ್ನು ಹಾಕಿ ಈ ಒಂದು ನಿರ್ಧಾರದಿಂದ ಹಿಂದೆ ಸರಿಯುವ ಪ್ರಯತ್ನವನ್ನ ನೀವೆಲ್ಲರೂ ಕೂಡ ಮಾಡಬೇಕು ಅಂತ ಹೇಳಿ ಇವತ್ತು ಕೂಡ್ಲಿಗಿ ತಾಲೂಕಿನ ಸಮಾಜದ ಪರವಾಗಿ ನಾನು ನಿಮ್ಮನ್ನು ವಿನಂತಿಯನ್ನು ಮಾಡ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ.
ಬಂಧುಗಳೇ, ಈ ದಿವಸ ರಾಜ್ಯ ಸರ್ಕಾರ ಏನು ಕುರುಬ ಜಾತಿಗೆ ಎಸ್ ಟಿ ಮೀಸಲಾತಿ ಸೇರಿಸ್ತಕ್ಕಂತ ಹುನ್ನಾರ ನಡೀತಾ ಇದೆ. ಅದಕ್ಕೆ ನಾವೆಲ್ಲರೂ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಪಾಪಣ್ಣ ಹೇಳ್ದಂಗೆ ಹದಿನೈದು ಮಂದಿ ಶಾಸಕರನ್ನ ಈ ಕರ್ನಾಟಕದಿಂದ ಎಸ್ ಟಿಗೆ ಮೀಸಲಾತಿಗೆ ಹದಿನೈದು ಮಂದಿ ಶಾಸಕರು ಗೆದ್ದಿದ್ದಾರೆ. ನೀವೆಲ್ಲರೂ ಸಿದ್ದರಾಮಯ್ಯ ಕುರಿತಾಗಿ ದನಿ ಎತ್ತಬೇಕು. ನೀವಲ್ಲಿ ಯಾವುದೇ ಕಾರಣಕ್ಕೂ ಕುರುಬ ಸಮುದಾಯ ಎಸ್ ಟಿ ಮೀಸಲಾತಿಗೆ ಸೇರ್ಪಡೆ ಆದ್ರೆ ನಮ್ಮ ಸಮುದಾಯ ಬಹಳ ಹಿಂದುಳಿತೀವಿ ನಾವು. ಯಾಕಂದ್ರೆ ತುಳ್ ಬಿಡ್ತಾರೆ ನಮ್ಮನ್ನ. ಯಾಕಂದ್ರೆ ಬರೇ ವಾಲ್ಮೀಕಿ ಸಮುದಾಯ ಒಂದೇ ಎಸ್ ಟಿ ಮೀಸಲಾತಿ ಇಲ್ಲ, ಐವತ್ತಾರು ಸಮುದಾಯಗಳು ಎಸ್ ಟಿ ಮೀಸಲಾತಿ ಸೇರಿದವೆ. ಅದರಲ್ಲಿ ಕಾಡು ಕುರುಬ, ಜೇನು ಕುರುಬ, ಅನಂತರ ಮ್ಯಾದಾರ, ಇವು ಬಹಳ ಅನೇಕ ಜಾತಿಗಳು ಎಸ್ ಟಿ ಸೇರ್ಪಡೆ ಆಗಿವೆ. ನಮ್ದು ಒಂದೇ ಎಸ್ ಟಿ ಇಲ್ಲ, ಐವತ್ತಾರು ಜಾತಿ ಇದಾವೆ. ಇದು ಒಂದು ಮೇಜರ್ ಜಾತಿ ಇವರು. ಈ ಮೇಜರ್ ಜಾತಿ ನಮ್ ಸೇರ್ಪಡೆ ಆದ್ರೆ ನಾವು ಅಂಚಿ ಅನ ಇದು ಅವನತಿ ಅಂಚಿನಗೆ ಹೋಗ್ತೀವಿ. ನಾವೆಲ್ಲರೂ ಎಲ್ಲಾ ಎಂ ಎಲ್ ಎಗಳಿಗೆ ನಾವು ಒತ್ತಡ ಮಾಡೋಣ. ದಯವಿಟ್ಟು ಯಾವುದೇ ಕಾರಣಕ್ಕೂ ಎಸ್ ಟಿಗೆ ಕುರುಬ ಜನಾಂಗವನ್ನು ಸೇರಿಸಬಾರ್ದು. ಸೇರಿಸಿದ್ದೆ ನಿಜ ಆದರೆ ನಾವು ಕೂಡ ಪ್ರತಿಯೊಬ್ಬ ಎಂ ಎಲ್ ಎಗಳ ಮನೆ ಮುಂದೆ ಹೋರಾಟ ಮಾಡೋದಲ್ಲದೆ ಮುಖ್ಯಮಂತ್ರಿ ಮನೆ ಕೂಡ ಧರಣಿ ಕೂಡ ನಾವು ಮುಖ್ಯಮಂತ್ರಿ ಮನೆಯನ್ನ ನಾವು ಮುಕ್ತಿ ಹಾಕ್ಲಿಕ್ಕೆ ಕೂಡ ನಾವು ಹಿಂದೆ ಮುಂದೆ ನೋಡೋದಿಲ್ಲ. ಯಾವುದೇ ಕಾರಣಕ್ಕೂ ಸೇರಿಸಿದ ನಿಜ ಆದರೆ ಮುಂದಿನ ದಿನಮಾನಗಳಲ್ಲಿ ಸಿದ್ದರಾಮಯ್ಯ ಇರ್ಬೋದು, ಸಿದ್ದರಾಮಯ್ಯ ಸರ್ಕಾರ ಇರ್ಬೋದು, ನಮ್ಮ ಜಾತಿ ಲಾಸ್ಟ್ ಟೈಮ್ ಏನ್ ಮಾಡಿತ್ತು, ಇದಕ್ಕಿಂತ ಮುಂಚೆ ಬೇರೆ ಏನೋ ಮಾಡ್ಬೇಕಾದ್ರೆ ನಾವು ತೋರಿಸಿದ್ವಲ್ಲ, ಅದೇ ರೀತಿ ಕೂಡ ಸಿದ್ದರಾಮಯ್ಯ ತೋರಿಸ್ಬೇಕಾಗತ್ತೆ. ಎಚ್ಚರದಿಂದ ಅದನ್ನ ಸೇರಿಸಬಾರ್ದು ಅಂತೇಳಿ ನಾನು ಸಿದ್ದರಾಮಯ್ಯ ಸರ್ಕಾರಕ್ಕೆ ಹದಿನೈದು ಮಂದಿ ಎಂ ಎಲ್ ಎಗಳಿಗೂ, ಅದ ಇನ್ನ ಇನ್ನ ಗೆದ್ದಿರ್ತಕ್ಕಂಥ ಎಂ ಎಲ್ ಎಗಳಿಗೂ ಎಂ ಪಿಗಳಿಗೂ ಕೂಡ ನಾವು ಮನವಿ ಮಾಡ್ಕೊಂಡ ನೀವೆಲ್ಲ ಒಗ್ಗಟ್ಟಾಗಿ ಹೋಗಿ ಸಿದ್ದರಾಮಯ್ಯ ಮಂದಟ್ ಮಾಡ್ಕೊಡಿ. ಬೇಡ ಸರ್, ನಮ್ದು ದೊಡ್ಡ ದೊಡ್ಡ ಜಾತಿ ಇದೆ, ನಾವು ಬಹಳ ಗುಂಪಿದೆ, ಬಹಳ ಹಿಂದುಳಿದ್ಬಿಟ್ಟಿದೀವಿ ನಾವು. ನಾವಿನ್ನ ಈಗಿನ ಮೀಸಲಾತಿ ಬಂದು ಈಗಿನ ನೀವು ಹದಿನೈದು ಪರ್ಸೆಂಟ್ ಏಳು ಪರ್ಸೆಂಟ್ ಕೊಟ್ಟಿದ್ದೀರಾ. ಹದಿನೈದು ಮಂದಿ ಇನ್ನ ಮೊನ್ನೆ ಮೊನ್ನೆ ಕಾಣ್ತಾ ಇರ್ತದೆ, ಇಪ್ಪತ್ತು ವರ್ಷ ಆಗಿಲ್ಲ. ನೀವೇ ನಮ್ ನಮ್ ಜಾತಿ ಮೇಲೆ ಕಣ್ಣು ಹಾಕ್ಬೇಡ್ರಿ ಅಂತ ಹೇಳಿ ನೀವೆಲ್ಲ ಹೋಗಿ ಮುಖ್ಯಮಂತ್ರಿಗೆ ಮಂದಟ್ ಮಾಡಿಕೊಡಿ. ಆ ಆ ಮಂದಟ್ ಮಾಡಿಕೊಟ್ರೆ ಅವ್ರು ಸ್ವಲ್ಪ ಹಿಂಜರಿತಾರ ಅಂತ ಹೇಳಿ ನನ್ನ ಎರಡು ಮಾತು ಮುಗ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಂದೂರು ತಲೆ ತಗ್ಗಿಸ್ಬೇಡ್ರಿ, ತಲೆ ಎತ್ತಿ ನಡೆಯಿರಿ. ಇದು ನಾನು ಹೇಳದಂತ ಈ ಮಾತಿದು. ಯಾಕಂದ್ರೆ ನಾನು ಪ್ರತಿಯೊಂದು ಊರಿಗೆ ಹೋದ್ರು ನಾಯಕರಂದ್ರೆ ಎಷ್ಟು ಅಭಿಮಾನ, ಎಷ್ಟು ಜನ ಹಳ್ಳಿಗಳಲ್ಲಿ ನಮಗೆ ಬಹಳ, ನಮ್ಮ ಜನಾಂಗಕ್ಕೆ ಬಹಳ ಇದು ಗೌರವ ಇದೆ. ಅದನ್ನು ಮಾತ್ರ ಯಾರಿಗೂ ಬಿಟ್ಟು ಕೊಡಬೇಡ್ರಿ. ನಾವು ನಾವಾಗಿರೋಣ, ನಾಯಕ ನಾಯಕರಾಗಿರೋಣ.